ನಮ್ಮ Kannada all videos YouTube channel ವೀಕ್ಷಕರಿಗೆ ಸ್ವಾಗತ. ಈ 2024ನೇ ಸಾಲಿನ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ತಿಳಿಸುತ್ತೇನೆ. ಮತ್ತು ಈ ಯುಗಾದಿ ಹಬ್ಬವು ಎಲ್ಲರಿಗೂ ಶುಭ ತರಲಿ ಅಂಥೇಳಿ ಆಶಿಸುತ್ತೇನೆ. ಈ ಒಂದು ಆರ್ಗ್ಯಾನಿಕ್ ಕೇರಾಮೃತ ವರ್ಜಿನ್ ಕೊಕೊನಟ್ ಆಯಿಲ್, ಆಯುರ್ವೇದ ಶುದ್ಧ ಗಾಣದ ಕೊಬ್ಬರಿ ಎಣ್ಣೆ. ಈ ಎಣ್ಣೆ ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಸೇವನೆ ಒಂದು ಚಮಚ, ಅಂದರೆ ಕನಿಷ್ಠ ಒಂದು 10 ml ಎಣ್ಣೆ ಸೇವನೆ ಮಾಡಿದರೆ ಹಲವಾರು ಆರೋಗ್ಯದಲ್ಲಿ ಲಾಭಗಳು ಉಂಟು. ಶುಗರ್, ಬಿಪಿ ಮತ್ತು ಅತಿಯಾದ ಬೊಜ್ಜು, ತೂಕ ನಿಯಂತ್ರಣ ಹಾಗೂ ಕೂದಲು ಉದುರುವ ಸಮಸ್ಯೆ, ಹೃದಯ ಸಂಬಂಧಿ ಕಾಯಿಲೆಗಳು ಮತ್ತು ಇನ್ನೂ ದೃಷ್ಟಿದೋಷ ನಿವಾರಣೆ, ಸುಸ್ತು, ನಿಶಕ್ತಿ, ಇನ್ನೂ ಹಲವಾರು ವಿಧದ ಅನುಕೂಲಗಳು ನಮ್ಮ ದೇಹಕ್ಕೆ ಪ್ರಯೋಜನ ಆಗುತ್ತದೆ. ಈ ಡಬ್ಬ 1 ಲೀಟರ್ ಕೊಬ್ಬರಿ ಎಣ್ಣೆ, ಇದು ಅರ್ಧ ಲೀಟರ್ ಕೊಬ್ಬರಿ ಎಣ್ಣೆ. ಇದರ ಬೆಲೆ 369 ರೂಪಾಯಿ ಮತ್ತು ಇದರ ಬೆಲೆ 695 ರೂಪಾಯಿ 1 ಲೀಟರ್. ಈ 1 ಲೀಟರ್ ಎಣ್ಣೆ ಡಬ್ಬ 2 ತಿಂಗಳವರೆಗೆ ಆಗುತ್ತದೆ. ಪ್ರತಿ ದಿವಸ ಬೆಳಗ್ಗೆ 10 ml ಖಾಲಿ ಹೊಟ್ಟೆಗೆ ಸೇವನೆ ಮಾಡಬೇಕು ಮತ್ತು ರಾತ್ರಿ ಊಟಕ್ಕಿಂತ ಮುಂಚೆ 10 ml ಸೇವನೆ ಮಾಡಬೇಕು. ಮತ್ತು ಮಲಗುವಾಗ ಒಂದು ಚಮಚ ಕೊಬ್ಬರಿ ಎಣ್ಣೆಯನ್ನು ತಲೆಗೆ ಹಚ್ಚಿಕೊಳ್ಳಬೇಕು ಹಾಗೂ 3ರಿಂದ 4 ಹನಿ ಕೊಬ್ಬರಿ ಎಣ್ಣೆಯನ್ನು ಹೊಕ್ಕಳಿನಲ್ಲಿ ಹಾಕಿಕೊಂಡು ಮಲಗಬೇಕು. ಹೀಗೆ ಮಾಡುವುದರಿಂದ ಅನೇಕ ವಿಧದ ಆರೋಗ್ಯದ ಲಾಭಗಳು ನಮಗೆ ಅನುಕೂಲ ಆಗುತ್ತದೆ ಅಂತ ತಜ್ಞ ವೈದ್ಯರು ತಿಳಿಸಿರುತ್ತಾರೆ. ಈ ಎಣ್ಣೆ ಕೇರಾಮೃತ ಕೊಕೊನಟ್ ಆಯಿಲ್ ಬೇಕಾದವರು ನಮ್ಮ ಮೆಡ್ಲೇರಿ ಗ್ರಾಮದ ನಮ್ಮ ಕಿರಾಣಿ ಅಂಗಡಿಯಲ್ಲಿ ತರಿಸಿ ಇಟ್ಟಿರ್ತೇವೆ ಮತ್ತು ಸೇಲ್ ಮಾಡಲಾಗುತ್ತದೆ. ಆಸಕ್ತಿ ಇದ್ದವರು ಬಂದು ತೆಗೆದುಕೊಂಡು ಸೇವನೆ ಮಾಡಿರಿ, ಆರೋಗ್ಯದ ಲಾಭವನ್ನು ಪಡ್ಕೋಬೇಕಂತೇಳಿ ನಾವು ಈ ಸಂದರ್ಭದಲ್ಲಿ ತಿಳಿಸ್ತೇವೆ.
ಇದ್ರ ಜೊತೆಗೆ ಈ 11 ವಿಧದ ಗಿಡಮೂಲಿಕೆಗಳು ಅಂದರೆ ಅಶ್ವಗಂಧ, ಬಿಲ್ವಪತ್ರೆ, ನುಗ್ಗೆ ಸೊಪ್ಪು ಮತ್ತು ಮಾವಿನ ಸೊಪ್ಪು, ಬೇವಿನ ಸೊಪ್ಪು, ಮೆಂತ್ಯ ಸೊಪ್ಪು, ಇಂಗಳಾರದ ಹಣ್ಣು, ಬಿಲ್ವಪತ್ರೆಕಾಯಿ, ಮಧುನಾಶಿನಿ ಎಲೆ, ತಾವರೆ ಹೂವು, ಬನ್ನಿ ಸೊಪ್ಪು, ಇಂಥ ಗಿಡಮೂಲಿಕೆಗಳು ನಮ್ಮಲ್ಲೇ ಸಿಗುತ್ತವೆ, ತಮ್ಮಲ್ಲೇ ಊರುಗಳಲ್ಲಿಯೂ ಸಿಗುತ್ತವೆ. ಅವುಗಳನ್ನು ಕ್ರೋಢೀಕರಣ ಮಾಡ್ಕೊಳ್ರಿ, ನೆರಳಲ್ಲೇ ಒಣಗಿಸ್ರಿ, ಪುಡಿ ಮಾಡ್ಕ್ಯರಿ. ಪ್ರತಿ ದಿವಸ ಒಂದು ಲೋಟ ಬಿಸಿನೀರಿನಾಗ ಒಂದು ಚಮಚ ಪೌಡ್ರ್ ಹಾಕ್ಯಂದು ತಾವು ಸೇವನೆ ಮಾಡಿರಿ. ಜೊತೆಗೆ ಶುಗರ್ ಪೂರ್ತಿ ಕಂಟ್ರೋಲಿಗೆ ಬರ್ತದೆ ಮತ್ತು ಬಿಪಿ ನಾರ್ಮಲ್ ಆಕತಿ ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ, ಸುಸ್ತು, ನಿಶಕ್ತಿ, ಕೈಕಾಲು ಉರಿ, ಬಾಯಾರಿಕೆ, ಇನ್ನೂ ಹಲವಾರು ವಿಧದ ಆರೋಗ್ಯ ಲಾಭಗಳು ಆಗುತ್ತವೆ ಅಂತ ನಾವು ಸ್ವತಃ ಇವುಗಳನ್ನು ಉಪಯೋಗ ಮಾಡೇವಿ. ನಮಗೂ ಶುಗರ್ ಇತ್ತು. ನಮಗೂ ಹಲವಾರು ಆಸ್ಪತ್ರೆ ತೋರಿಸಿ ತೋರಿಸಿ ಸಾಕಾಗಿ ಈ ರೀತಿ ಕೆಲವು ಹಿರಿಯರು ಹೇಳಿದ ಅನುಭವದ ಮೇಲೆ ನಾವು ಸ್ವತಃ ಪ್ರಯೋಗ ಮಾಡೇವಿ. ಇದರಿಂದ ರಿಸಲ್ಟ್ ಉತ್ತಮ ನಮಗೆ ಕಂಡತಿ. ಅದ್ರ ಜೊತೆಗೆ ತಾವು ಈ ಕೊಬ್ಬರಿ ಎಣ್ಣೆ ಕೂಡ ಸೇವನೆ ಮಾಡೋದ್ರಿಂದ ಬಹಳ ಉಪಯುಕ್ತ ಆಕತಿ. ಎಲ್ಲ ಕಾಯಿಲೆಗಳು ಹತೋಟಿಗೆ ಬರ್ತವೆ. ಆಸಕ್ತರು ತಾವು ಬಂದು ಈ ಕೊಬ್ಬರಿ ಎಣ್ಣೆಯನ್ನು ತಾವು ಖರೀದಿ ಮಾಡ್ಬೋದು ನಮ್ಮಲ್ಲಿ ಬಂದು. ಈ ವಿಡಿಯೋ ಇಷ್ಟ ಆದವರು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಮಗೆ ಪ್ರೋತ್ಸಾಹ ನೀಡಿರಿ ಅಂತ ಹೇಳಿ ತಮ್ಮೆಲ್ಲರಿಗೂ ನಮಸ್ಕಾರ ತಿಳಿಸಿ ಮುಕ್ತಾಯಗೊಳಿಸ್ತೇವೆ.